ಕೃಷಿ ಇಲಾಖೆ ವಿರುದ್ಧ ಪ್ರತಿಭಟಿಸಿದ ರೈತರು. ಕೃಷಿ ಇಲಾಖೆಯಿಂದ ರೈತರಿಗೆ ವಿತರಣೆ ಮಾಡಿರುವ ತೊಗರಿ ಬಹಳ ಬೀಜಗಳು ಕಳಪೆಯಾಗಿವೆ. ಇದಕ್ಕೆ ಯಾರು ಹೊಣೆ ಎಂದು ಕೃಷಿ ಇಲಾಖೆ ವಿರುದ್ಧ ರೈತರು ಇಂದು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಇದಕ್ಕೆ ಪರಿಹಾರ ಕೊಡಿಸ್ಬೇಕು, ಇಲ್ಲ ಅಂದ್ರೆ ನಾವು ಈ ಪ್ರತಿಭಟನೆ ಉಗ್ರವಾದ ಪ್ರತಿಭಟನೆ ಮಾಡಬೇಕಾಗುತ್ತೆ ಅಂತ ಈ ಮೂಲಕ ತಮ್ಮಲ್ಲಿ ಎಚ್ಚರಿಸ್ತಾ ಇದ್ದೀವಿ. ಈಗ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಧನಂಜಯ ಅವರು ಈ ಸಭೆ ಉದ್ದೇಶಿಸಿ ಮಾತನಾಡಬೇಕು.
ಸಮಯ ಗಣಿ ಬೇಕು, ಕೃಷಿ ಇಲಾಖೆ ಹಾಗೆ ಕೂಲಿ ಮತ್ತು ಬೇಸಾಯ ಹಾರ್ಟಿಕಲ್ಚರ್ ಇಲಾಖೆ ಬೇಕು.
ಚಿತ್ರದುರ್ಗದ ಜಿಲ್ಲಾಧಿಕಾರಿ ಕಚೇರಿ ಬಳಿಯಿಂದ ಪ್ರತಿಭಟನೆ ನಡೆಸಿ ಮಾತನಾಡಿದ ರೈತ ಮುಖಂಡ ಸ್ವಾಮಿ, ಇಷ್ಟು ದಿನಗಳು ಬೀಜಗಳ ಕಂಪನಿಗಳು ಕಳಪೆ ಬೀಜ ಕೊಡುತ್ತಿದ್ರು. ಆದರೆ ಈಗ ಕೃಷಿ ಇಲಾಖೆ ಕೊಟ್ಟಿದ್ದು ಬೇಲಿಯೇ ಎದ್ದು ಹೊಲ ಮೇಯ್ದಂತೆ ಆಗಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.